Hi hello ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು ಥರ್ಸ್ಡೇ. ಇವತ್ತು ಕೂಡ ನಾನೊಂದು ಬಿಗ್ ಬಾಸ್ ಅಪ್ಡೇಟ್ ಬಗ್ಗೆನೇ ಬಂದಿದ್ದೀನಿ, ಪ್ರೋಮೋ ಬಗ್ಗೆ. ಈ ವೀಕಲ್ಲಿ ನಾವು ಫುಲ್ ನೋಡ್ತಾ ಇದ್ದೀವಿ, ಫ್ಯಾಮಿಲಿ ರೌಂಡ್ ನಡೀತಾ ಇದೆ. ಅಂದರೆ ಫಸ್ಟ್ ಡೇ ನೋಡೋದಾದರೆ ನಮ್ರತಾ ಅವ್ರ ಅಮ್ಮ ಬಂದಿದ್ದರು, ತುಕಾಲಿ ಸಂತು ಅವ್ರ ವೈಫ್ ಬಂದಿದ್ದರು, ಹಾಗೆ ಮೈಕಲ್ ಅವ್ರ ಅಮ್ಮ ಕೂಡ ಬಂದಿದ್ದರು. ನಿನ್ನೆ ಬಂದು ನಿನ್ನೆ ಎಪಿಸೋಡಲ್ಲಿ ಬಂದು ಕಾರ್ತಿಕ್ ಅವರ ಅಮ್ಮ, ಹಾಗೆ ಸಿರಿ ಅವರ ಅಕ್ಕ ಮತ್ತು ಅಕ್ಕನ ಮಗಳು, ಮತ್ತು ಇವ್ರದ್ದು ಸಂಗೀತ ಅವರ ಫುಲ್ ಫ್ಯಾಮಿಲಿನೇ ಬಂದಿತ್ತು. ಆ್ಯಂಡ್ ಇವತ್ತಿನ ಪ್ರೋಮೋ ಫಸ್ಟ್ ಏನು ರಿಲೀಸ್ ಆಗಿದೆ, ಇವತ್ತಿನ ಪ್ರೋಮೋದಲ್ಲಿ ಬಂದು ಪ್ರತಾಪ್ ಅವರ ಅಮ್ಮ ಬರೋ ಸಾರಿ ಪ್ರತಾಪ್ ಅವರ ಅಪ್ಪ ಅಮ್ಮ ಇಬ್ಬರು ಬರೋದನ್ನ ನಮಗೆ ತೋರಿಸಿದ್ದಾರೆ. ಓಕೆ, ಇದೊಂಥರ ಖುಷಿ ಎಲಿಮೆಂಟ್ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ಪ್ರತಾಪ್ ಅವರು ಅವರ ಪೇರೆಂಟ್ಸ್ನ ಮಾತಾಡ್ಸಿನೇ ತುಂಬ ವರ್ಷ ಆಗಿತ್ತು ಅಂತ ಹೇಳಿ ಅವ್ರು ಹೇಳ್ಕೊಂಡ್ರು. ಹಾಗೆ ಒಂದ್ಸಲ ಫೋನಲ್ಲಿ ಕೂಡ ಅವ್ರ ಅಪ್ಪನ ಜೊತೆ ಮಾತಾಡಿದಾಗ ಅವ್ರು ತುಂಬ ಎಮೋಷ್ನಲ್ ಆದರು. ತುಂಬ ಅಂದರೆ ತುಂಬ ದಿನ ಪೇರೆಂಟ್ಸ್ನ ಬಿಟ್ಟಿದ್ರೆ ಡೆಫಿನೆಟ್ಲಿ ಈ ಥರ ಆಗುತ್ತೆ, because ಅವ್ರಿಗೆ ತುಂಬ ಏಜ್ ಕೂಡ ಆಗಿಲ್ಲ ಸ್ವಲ್ಪ, ಅಂದರೆ ಆ ಏಜಲ್ಲಿ ಆಬ್ವಿಯಸ್ಲಿ ಪೇರೆಂಟ್ಸ್ ಅವಶ್ಯಕತೆ ಇದೆ ಅಂತ ಅನಿಸೆ ಅನಿಸುತ್ತೆ. ಹಾಗೆ ಅವ್ರಿಗೆ ಇವತ್ತು ಇಬ್ಬರು ಅಪ್ಪ ಅಮ್ಮ ಇಬ್ಬರು ಬರೋದ್ರಿಂದ ತುಂಬ ಖುಷಿಯಾಗುತ್ತೆ. ಅವರು ನೋಡ್ತಾ ಇರ್ತಾರೆ ಎಲ್ಲಿ ಬರ್ತಾರೆ ಎಲ್ಲಿ ಬರ್ತಾರೆ ಅಂತ ಹೇಳಿ. ಆ್ಯಂಡ್ ನೋಡಿದ್ರೆ ಫೈನಲಿ ಎಂಟ್ರೆನ್ಸಿಂದನೇ ಬರ್ತಾರೆ. ಬಟ್ ಇವರಿಗೆ ಆ ಡೋರ್ನ ಕ್ಲೋಸ್ ಮಾಡಿರ್ತಾರೆ. ಸೊ ಸ್ವಲ್ಪ ಎಮೋಷ್ನಲ್ ಆಗಿ ಬಿಗ್ ಬಾಸ್ ಹತ್ರ ಬಿಗ್ ಬಾಸ್ ಓಪನ್ ಮಾಡಿ ಓಪನ್ ಮಾಡಿ ಅಂತ ಅವ್ರು ತುಂಬ ಲೈಕ್ ಎಮೋಷ್ನಲ್ ಆಗಿ ತುಂಬ ಏನು ಅವ್ರನ್ನ ಟಚ್ ಮಾಡೋಕ್ಕೆ, ಅವ್ರ ಅಪ್ಪ ಅಮ್ಮನ ಹಗ್ ಮಾಡ್ಕೊಳ್ಳೋಕ್ಕೆ ಅವ್ರು ತುಂಬ ಒದ್ದಾಡ್ತಿರ್ತಾರೆ ಅಂತಲೇ ಹೇಳ್ಬೋದು. ಏನೋ ಒಂಥರ ಅದನ್ನು ನೋಡೋಕ್ಕೆ ತುಂಬ ಬೇಜಾರು ಅನಿಸುತ್ತೆ. ಆ ಥರ ಇವತ್ತು ನಮಗೆ ಒಂದು ಎಪಿಸೋಡ್ ಇದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಅದಾದಮೇಲೆ ಇವತ್ತು ವಿನಯ್ ಅವ್ರ ವೈಫ್ ಕೂಡ ಬರ್ತಾರೆ. ವಿನಯ್ ವಿನಯ್ ಅವ್ರ ವೈಫ್ ಮತ್ತು ಆ ಮಗ ಕೂಡ ಬರ್ತಾರೆ. ಆ್ಯಂಡ್ ತನಿಷಾ ಅವ್ರ ಮನೆಯಿಂದ ಯಾರು ಬರ್ತಾರೋ ಇನ್ನೂ ಎಲ್ಲೂ ಪ್ರೋಮೋನ ನೋಡಲಿಲ್ಲ. ಬಟ್ ವಿನಯ್ ಅವ್ರ ವೈಫ್ ಮತ್ತು ಮಗ ಬರೋದನ್ನ ನೋಡಿದ್ದೀನಿ. ಆ್ಯಂಡ್ ಅವ್ರದ್ದು ಅದು ಯಾವ ಥರ ಇರುತ್ತೋ ಏನೋ ಗೊತ್ತಿಲ್ಲ. ಬಟ್ ಇವ್ರದ್ದಂತೂ ತುಂಬ ಎಮೋಷ್ನಲ್ ಆಗಿ ತುಂಬ ತುಂಬ ಎಮೋಷ್ನಲಿ ಕನೆಕ್ಟೆಡ್ ಅಂತ ಅನ್ನಿಸ್ತು. ಅವರಂತಲ್ಲ, ಪ್ರತಿಯೊಬ್ಬರು ಕೂಡ ಬಿಗ್ ಬಾಸ್ ಮನೇಲಿ ಪೇರೆಂಟ್ಸ್ ಬಂದಾಗ ಎಷ್ಟು ಮಿಸ್ ಮಾಡ್ಕೊಂಡಿದ್ರು ಅಲ್ವಾ. ನಿನ್ನೆ ನಾವು ನಿನ್ನೆ ಎಪಿಸೋಡ್ ನೋಡೋದಾದರೆ ಸಿರಿ ಅವರಾಗಿರ್ಬೋದು, ಸಿರಿ ಅವರಂತೂ ತುಂಬಾ ಅವರ ಅಕ್ಕನಾಗಿರ್ಬೋದು, ಅಕ್ಕನ ಮಗಳನ್ನಾಗಿರ್ಬೋದು ತುಂಬಾ ಲೈಕ್ ಅವ್ರು ಯಾರೂ ಬರಲ್ಲ ಅಂದಾಗ ಅವ್ರಿಗೆ ತುಂಬ ಬೇಜಾರಾಯಿತು. ಆ್ಯಂಡ್ ಮಗ್ ಅಕ್ಕನ ಮಗಳು ಬಂದಿಲ್ಲ ಅಂತ ಫಸ್ಟ್ ಹೇಳಿದಾಗಲೂ ಅವ್ರಿಗೆ ತುಂಬ ಬೇಜಾರಾಯಿತು. ಅಕ್ಕ ಬಂದಿದ್ದರೂ ಕೂಡ ಅವ್ರಿಗೆ ಬೇಜಾರಾಯಿತು. ಸೊ ಅವ್ರು ಬಂದಾಗ ಅವರ ಲೈಕ್ ಎಮೋಷ್ನಲ್ ಕನೆಕ್ಷನ್ ಆಗಿರ್ಬೋದು ಅವ್ರ ಮಧ್ಯೆ ಇದ್ದಿದ್ದು ತುಂಬಾ ಖುಷಿ ಆಯಿತು. ಅದು ನೋಡೋಕೆ ಒಂಥರ ಏನೋ ಒಂಥರ ಖುಷಿ ಅನಿಸುತ್ತೆ. ಹಾಗೆ ಕಾರ್ತಿಕ್ ಅವ್ರ ಅಮ್ಮ ಬಂದಾಗ ಇರ್ಬೋದು, ಕಾರ್ತಿಕ್ ಅವ್ರ ಅಮ್ಮ ಅಷ್ಟೇ ಎಲ್ಲರ ಜೊತೆ ಚೆನ್ನಾಗಿ ಮಾತಾಡ್ಸಿದ್ರು, ಎಲ್ಲರನ್ನೂ ಚೆನ್ನಾಗಿ ಮಾತಾಡಿ, ಎಲ್ಲರೂ ಅಷ್ಟೇ ಎಲ್ಲ ಪೇರೆಂಟ್ಸು ಎಲ್ಲರ ಜೊತೆನೂ ಚೆನ್ನಾಗಿ ಮಾತಾಡಿದ್ರು. ಅದರಲ್ಲೂ ತುಂಬ ಎಂಟರ್ಟೈನಿಂಗ್ ಆಗಿದ್ದಿದ್ದು ಅಂತ ಹೇಳಿದ್ರೆ ತುಕಾಲಿ ಅವ್ರ ವೈಫ್. ನಿಜವಾಗ್ಲೂ ಅವರು ಎಷ್ಟು ಎಂಟರ್ಟೈನಿಂಗ್ ಆಗಿದ್ದಾರೆ. ಆ್ಯಂಡ್ ಫೈನಲಿ ಅವ್ರು ಲಾಸ್ಟಲ್ಲಿ ಹೇಳಿದಂಥ ಮಾತುಗಳು ತುಂಬಾ ಏನು ಹೇಳೋದು ಒಂಥರ ಕನೆಕ್ಟೆಡ್ ಅಂತ ಅನ್ನಿಸ್ತು. ಅಂದರೆ ತುಂಬಾ ಅವರು ಲೈಕ್ ತುಕಾಲಿ ಸಂತು ಅವ್ರನ್ನ ಅವ್ರು ತುಂಬ ಚೆನ್ನಾಗಿ ಹೇಳಿದ್ರು. ಅಂದರೆ ಮೊದಲು ಅವರ ಸ್ಥಿತಿ, ಅಂದರೆ ಅವರ ಫೈನಾನ್ಷಿಯಲ್ ಬ್ಯಾಕ್ಗ್ರೌಂಡ್ ಅಂದರೆ ತುಕಾಲಿ ಸಂತೋರ್ ವೈಫ್ ಮಾನಸ ಅವ್ರು ಏನಿದ್ದಾರೆ, ಅವರ ಫೈನಾನ್ಷಿಯಲ್ ಬ್ಯಾಕ್ಗ್ರೌಂಡ್ ಯಾವ ಥರ ಇತ್ತು, ಸಂತೋರ್ನ ಮದುವೆ ಆದಮೇಲೆ ಅವರು ಯಾವ ಥರ ಆದರು ಅಂತ ಹೇಳಿ ಅವ್ರು ತುಂಬ ಚೆನ್ನಾಗಿ ಹೇಳಿದ್ರು. ತುಂಬಾ ಖುಷಿ ಆಯಿತು. ಹಾಗೆ ಫಸ್ಟೇ ವರ್ತೂರ್ ಸಂತೋಷ್ ಅವ್ರ ಅಮ್ಮ ಕೂಡ ಬಂದಿದ್ದರು. ಅವರು ಅಷ್ಟೇ, ಅವ್ರು ತುಂಬ ಡೈರೆಕ್ಟಾಗಿ ಎಲ್ಲರದು ಹೇಳಿದ್ರು ಯಾವ ಯಾವ ಥರ ಇರಬೇಕು, ಯಾವ ಥರ ಇದ್ದೀರಾ ಅಂತ ಹೇಳಿ. ಓಕೆ, ಇದೆಲ್ಲನೂ ಒಂಥರ ತುಂಬಾ ಲೈಕ್ ಏನೋ ಒಂಥರ ಕನೆಕ್ಟೆಡ್ ಅಂತಲೇ ಅನ್ನಿಸ್ತು. ಆ್ಯಂಡ್ ಇವತ್ತಿನ ಎಪಿಸೋಡಲ್ಲಿ ಇವಾಗ ಫಸ್ಟ್ ಪ್ರೋಮೋ ರಿಲೀಸ್ ಆಗಿದೆ ಪ್ರತಾಪ್ ಅವ್ರದ್ದು. ನೋಡೋಣ ಇನ್ನೇನೇನಾಗುತ್ತೆ ಅಂತೇಳಿ. ಈ ವಾರ ಏನು ಜಗಳ ಇಲ್ಲ, ಏನೂ ಇಲ್ಲ, ಏನೋ ಒಂಥರ ಬಿಗ್ ಬಾಸ್ ನೋಡೋಕ್ಕೆ ಖುಷಿ ಆಗ್ತಾಯಿದೆ. ಎಲ್ಲರೂ ಕೂಡ ಒಂಥರ ಲೈಕ್ ಫ್ಯಾಮಿಲಿಯವ್ರು ಬರೋದ್ರ ಬರೋದ್ರಿಂದ ಚೆನ್ನಾಗಿ ರೆಡಿ ಆಗ್ತಾ ಇದ್ದಾರೆ. ಏನೋ ಒಂಥರ ಖುಷಿ ಅನಿಸುತ್ತೆ ನೋಡೋಕ್ಕೆ ಕೂಡ. ನೋಡೋಣ, ಎಲ್ಲರಿಗೂ ಅವ್ರ ಮನೆಯಿಂದ ಊಟ ಕೂಡ ಬಂತು, ಅದು ಒಂಥರ ಅವ್ರಿಗೆಲ್ಲರಿಗೂ ಖುಷಿನೇ. ಓಕೆ, ಇಷ್ಟೇ ಈ ಪ್ರೋಮೋ. ನೆಕ್ಸ್ಟ್ ಪ್ರೋಮೋ ಬಂದ ಮೇಲೆ ವೀಡಿಯೋನ ಮಾಡ್ತೀನಿ. ಅಲ್ಲಿವರೆಗೂ ಈ ವಿಡಿಯೋನ ಜಾಸ್ತಿ ಜಾಸ್ತಿ ನೋಡ್ತಾ ಇರಿ, ಶೇರ್ ಮಾಡ್ತಾಯಿರಿ, ಹಾಗೆ ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಮತ್ತು ಫಸ್ಟ್ ಟೈಮ್ ಯಾರಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಮತ್ತೆ ನಾನು ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, thank you, thank you for watching Nada Swapna Loka.